ಮಂಡ್ಯದ ಅಶೋಕ್ ನಗರದಲ್ಲಿರುವ ನ್ಯಾಷನಲ್ ಚಿಲ್ಡ್ರನ್ ಶಾಲೆಯ ಮತಗಟ್ಟೆ ಕೇಂದ್ರದಲ್ಲಿ ಕರ್ನಾಟಕ ರಾಜ್ಯ ಆಹಾರ ಆಯೋಗ ಅಧ್ಯಕ್ಷ ಡಾಕ್ಟರ್ ಎಚ್ ಎಸ್ ಕೃಷ್ಣ ಮತ್ತು ಕುಟುಂಬ ಮತದಾನ ಮಾಡಿದರು.
ಸುನೀಲ್, ನಿಂದೆಲ್ಲಿ ಟಿವಿ? ಸುನೀಲ್, ನಿಮ್ಮ ಕ್ಯಾಮ್ರಾಮನ್
ಇದೆ ಅಣ್ಣ.
ಬಳಿಕ ಮಾತನಾಡಿದ ಅವರು, ಸಂವಿಧಾನ ನಮಗೆ ನೀಡುವ ಮತದಾನದ ಹಕ್ಕನ್ನ ಚಲಾಯಿಸಬೇಕು. ಪ್ರತಿಯೊಬ್ಬರೂ ಪ್ರಜಾಪ್ರಭುತ್ವದಲ್ಲಿ ಮತದಾನವನ್ನ ಹಬ್ಬದ ರೀತಿ ಸಂಭ್ರಮಿಸಿ ನಮ್ಮ ಅಭಿವೃದ್ಧಿಗೆ ನಾವು ಸಾಕ್ಷಿ ನೀಡಬೇಕು ಅಂತ ಹೇಳಿದರು. ಇನ್ನು ಪ್ರಜಾಪ್ರಭುತ್ವದಲ್ಲಿ ಮತದಾನ ಹಬ್ಬವಿದ್ದ ಹಾಗೆ ಮತದಾನ ಮಾಡುವ ಮೂಲಕ ಸಂಭ್ರಮವನ್ನ ಕಾಣಬೇಕು. ಎಲ್ಲರೂ ಮತದಾನ ಮಾಡಿ ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿಯೋದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಎಂದರು. ಇನ್ನು ಮತಗಟ್ಟೆಗಳನ್ನ ಬಹಳ ವ್ಯವಸ್ಥಿತವಾಗಿ ಮೂಲಭೂತ ಸೌಲಭ್ಯಗಳೊಂದಿಗೆ ನಿರ್ಮಿಸಿದ್ದಾರೆ. ಮಹಿಳೆಯರು, ವಿಶೇಷ ಚೇತನರು, ಯುವ ಮತದಾರರನ್ನ ಗಮನದಲ್ಲಿ ಇರಿಸಿಕೊಂಡು ಉತ್ತಮ ಮತಕೇಂದ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದರು.
ನಮಗೆ ಕೊಟ್ಟಿರುವಂಥ ಮತದಾನ ಅನ್ನೋ ಹಕ್ಕನ್ನು ನಾವು ಚಲಾಯಿಸಬೇಕು. ಪ್ರಜಾಪ್ರಭುತ್ವದಲ್ಲಿ ಈ ಮತದಾನ ಅನ್ನೋದು ಒಂದು ಹಬ್ಬ ಇದ್ದಾಗೆ. It's a festival of democracy. ಹಾಗಾಗಿ ನಾವು ಹೇಗೆ ನಮ್ಮ ಮನೆಗಳಲ್ಲಿ ಹಬ್ಬವನ್ನು ಆಚರಿಸ್ತೀವೋ ಆ ರೀತಿ ಈ ಮತದಾನವನ್ನು ಪ್ರತಿಯೊಬ್ಬರು ಬಂದು ಮಾಡೋದ್ರ ಮುಖಾಂತರ ಈ ಸಂಭ್ರಮವನ್ನು ಸಂಭ್ರಮವನ್ನು ಆಚರಿಸಬೇಕಾದದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಹಾಗಾಗಿ ಎಲ್ಲ ನಾನು ಕರ್ನಾಟಕದ ಸಮಸ್ತ ಜನರಲ್ಲೂ ವಿನಂತಿ ಮಾಡಿಕೊಳ್ಳೋದು, ದಯಮಾಡಿ ಎಲ್ಲರೂ ಬಂದು ಮತಗಟ್ಟೆಗಳಲ್ಲಿ ತಮ್ಮ ತಮ್ಮ ಮತಗಟ್ಟೆಗಳಲ್ಲಿ ಮತವನ್ನು ಚಲಾಯಿಸೋದ್ರ ಮುಖಾಂತರ ಈ ಸಂವಿಧಾನಯುಕ್ತವಾದ ಹಕ್ಕನ್ನು ಚಲಾಯಿಸಿ ಮತದಾನ ಮಾಡಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರಾದ ಚಂದ್ರಣ್ಣ, ರಾಜೇಶ್, ಮುರಳೀಧರ ಮತ್ತಿತರರು ಹಾಜರಿದ್ದರು.